ಮೇಸು ಅವ್ರಿಗೆ ಕೊಟ್ಟು ಎರಡಿತ್ತು, ಎರಡು ಕುಯ್ಕೊಂಡು. ನೀವ್ಯಾರಾದರೂ ಈ ಥರ ಸಫರ್ ಆಗ್ತಿದ್ರೆ ಇದೊಂದು ಸಲ ಒಂದು ಗೋಣಿ ಹಾಕಿ ಟ್ರೈ ಮಾಡಿ ನೋಡಿ ಹೇಗೆ. ಹಾಯ್ ಎಲ್ರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗಿದ್ದು ಕೆಲಸ ಎಲ್ಲ ಆಗಿ ದನಗಳನ್ನು ಹೊರಗಡೆ ಕರ್ಕೊಂಡು ಬಂದು ಕಟ್ಟಿದ್ದೆ. ಹಾಗೆ ಇನ್ನು ಮನೆಗೆ ಹೋಗ್ತಿದ್ದೇನೆ. ನಮ್ಮದು ತಿಂಡಿ ಆಯಿತು. ನಿನ್ನೆಯಿಂದ ನಮ್ಮಲ್ಲಿ ವರ್ಕ್ ಸ್ಟಾರ್ಟ್ ಆಗಿದೆ. ನಾನು ಮೊನ್ನೆ ನಿಮಗೆ ಹೇಳಿದ್ದೆಲ್ಲ, ಅದು ಸಾರಣೆ ಮಾಡಲಿಕ್ಕೆ ಬರ್ತಾರೆ ಅಂತ. ನಿಮಗೆ ಅದು ನಾನು ಟಿವಿ ರೂಮಲ್ಲಿ ಕೆಲವೊಮ್ಮೆ ಚಹಾ ಕುಡಿಯುವಾಗೆಲ್ಲ ವೀಡಿಯೋ ಮಾಡುವಾಗ ಕಾಣಿಸಿದರೆ ಕಲ್ಲು ಕಲ್ಲು ಕಾಣ್ತಿತ್ತಲ್ಲ, ಅದಕ್ಕೆ ಸಿಮೆಂಟ್ ಮರಳು ಹಾಕಿ ಸಾರಣೆ ಮಾಡೋದು ನಿಮಗೆ ಗೊತ್ತಿರ್ತದೆ ಸಾರಣೆ ಅಂದರೆ ಅಂತ. ಅದು ನಮಗೆ ಅಲ್ಲಿ ಇನ್ನು ನೆಕ್ಸ್ಟ್ ಒಂದು ಸ್ವಲ್ಪ ಕ್ಲಿಯರ್ ಆಗಲಿ ಅಂತ. ಹಾಗಂತೇಳಿ ಫುಲ್ ಮನೆ ಮಾಡಿಸ್ತಿಲ್ಲ ನಾವು, ಎರಡು ರೂಮಿಗೆ ಮಾಡಿಸ್ತಿದ್ದೇವೆ. ಯಾಕಂದರೆ ಇವಾಗ ಮರಳಿಗೆ ತುಂಬ ಕಾಸ್ಟ್ಲಿ, ಹೇಗೆ ಕಷ್ಟಪಟ್ಟು ಒಂದು ಸ್ವಲ್ಪ ಮರಳು ಸಿಕ್ಕಿತ್ತು, ಹಾಗಾಗಿ ಅಷ್ಟರಲ್ಲಿ ಮಾಡ್ತಿದ್ದೇವೆ. ಅಂದರೆ ನಮ್ಮ ಹತ್ರ ಎಷ್ಟು ಅಮೌಂಟ್ ಉಂಟು ಅಷ್ಟರಲ್ಲಿ. ಹಾಗೆ ಇನ್ನು ಅವರಿಗೆ ತಿಂಡಿ ಎಲ್ಲ ಆಗಬೇಕು, ನಮಗೆ ತಿಂಡಿ ಆಯಿತು. ನಮಗೆ ಅಂದರೆ ನಾನು ತಿಂಡಿ ಅವ್ರು ಬಂದ ಮೇಲೇ ಪ್ರಿಪೇರ್ ಮಾಡೋದು, ಯಾಕಂದರೆ ಎಷ್ಟು ಜನ ಬರ್ತಾರೆ ಅಂತ ಅಂದಾಜಿರುವುದಿಲ್ಲ. ಹಾಗಾಗಿ ಸುಮ್ಮನೆ ಜಾಸ್ತಿ ಮಾಡಿ ಕೆಲವೊಮ್ಮೆ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ಅವ್ರು ಬಂದ ಮೇಲೇ ಪ್ರಿಪೇರ್ ಮಾಡೋದು. ಹಾಗೆ ಮತ್ತೇನೆಂದರೆ ಸ್ಪ್ರಿಂಗ್ ಸೀಸನ್ ಬಂದಿದೆ ಇವಾಗ, ಫಳಗಲಿ ಬೀಸ್ತಾ ಉಂಟು. ನನಗೆ ತುಂಬ ಖುಷಿ ಆಯಿತಾ ಸ್ಪ್ರಿಂಗ್ ಅಂದರೆ. ನನಗೆ ಬೇಸಿಗೆ ಸಹ ಇಷ್ಟ ಇಲ್ಲ, ಮಳೆ ಸಹ ಇಷ್ಟ ಇಲ್ಲ, ಚಳಿಗಾಲ ಸಹ ಇಷ್ಟ ಇಲ್ಲ. ಆದರೆ ಅದರ ಮಿಡ್ಲಲ್ಲಿ ಒಂದು ವಸಂತ ಕಾಲ ಅಂತ ಬರ್ತದಲ್ಲ, ಫಲಗಾಳಿ ಬೀಸಿ ಬೀಸಿ ಹೂವೆಲ್ಲ ಅರಳಲಿಕ್ಕೆ ಶುರು ಮಾಡ್ತದೆ. ಆಗ ಒಂದು ಇಷ್ಟ ಆಯಿತು ನನಗೆ, ತುಂಬ ಇಷ್ಟ. ಯಾ ಶಂಭು, ಹಾಯ್ ಹಾಯ್ ಶಂಭು, ನಿದ್ದೆ ಬಿಟ್ಟಿತ್ತು. ಇಲ್ಲ ಒಂಜಿ ಹಾಯ್ ಮಲ್ಪಾರ ಇಂಕ್. ಮೇಸ್ತ್ರಿ ಅವರು ಪುನಃ ಆಗಮಿಸಿದ್ದಾರೆ. ಬರುದು ನೋಡಿ ಮೊಲದ ಮರಿ ಥರ.
ಏಯ್ ಟಿಂಕು, ಏ ಟಿಂಕಿ, ಅವನೆಂತಾದ್ರು ಹುಡುಕ್ಲಿಕ್ಕೆ ಬಂದಿರ್ತಾನೆ ಬೇಟೆ ಮಾಡಲಿಕ್ಕೆ. ಆದರೆ ಟಿಂಕಿ ಎಲ್ಲ ಕಡೆ ಹೋಗಿ ಮಾಟೆ ತೆಗಿತಾನೆ ಆಯಿತಾ, ಅಂದರೆ ಹೀಗೆ ಗುಂಡಿ ಗುಂಡಿ ತೆಗಿತಾನೆ. ಹಿಡಿಲಿಕ್ಕೆ ಇಲ್ಲಿ ತನಕ ಎಂತ ಹಿಡಿಲಿಲ್ಲ ಅವ. ಆದರೂ ಒಂದು ನಾನು ನಾಯಿ ಬೇಟೆ ಮಾಡ್ತೇನೆ ಅಂತೇಳಿ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಮಾಡೋದು ಅಂತ ಅನಿಸೋದು, ಪ್ರೂವ್ ಮಾಡಲಿಕ್ಕೆ. ಟಿಂಕಿ ನೋಡಂತೆ ಇಲ್ಲಿ, ಹಾಯ್ ಮಾಡು, ಹಾಯ್. ಬೆಳಗಿದ್ದು ತಿಂಡಿ ಎಲ್ಲ ಮಾಡಿಟ್ಟು ಅವ್ರಿಗೆ ಕೊಟ್ಟು. ಟಿಂಕಿ ಎಂತಕ್ಕೆ ಹೂ ಮಾಡೋದು? ಆ ನಂಗೆ ಸಹ ಉದಾಸೀನ ಮಾಡಿಸೋದು ಇವ. ಮೊದಲೇ ಮೋಡ ಮೋಡ ಉಂಟು. ಬೆಳಗಿದ್ದು ಅಂದರೆ 10 ಗಂಟೆದು ತಿಂಡಿ ಎಲ್ಲ ಮಾಡಿಟ್ಟು ಅವರಿಗೆ ಕೊಟ್ಟು, ಚಹಾ ತಿಂಡಿ ಕೊಟ್ಟು, ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಾಡಿ ಮತ್ತು ಸಾಂಬಾರು ಸಹ ಮಾಡಿಟ್ಟು ಬಂದೆ ಈಗ ನಾನು ಸೊಪ್ಪಿಗೆ. ಯಾಕಂದರೆ ನಿನ್ನೆ ಸೊಪ್ಪಿಗೆ ಬರಲಿಲ್ಲ, ಕೆಲಸದಲ್ಲಿ ಬ್ಯುಸಿ ಇದ್ದೆ ಅಂತೇಳಿ. ಈಗಲೇ ಒಂದು 10:45 ಆಯಿತು, ಸೊಪ್ಪು ಮಾಡಿ ಹೋಗೋದು. ಅಪ್ಪ ಒಂದು ಎರಡು ಸಲ ದನಗಳನ್ನು ಚೇಂಜ್ ಮಾಡಿ ಬಂದರು, ಇನ್ನು ನಾನೊಮ್ಮೆ ಹೋಗೋದು ಸೊಪ್ಪು ಆದಮೇಲೆ. ಮತ್ತು ಮೋಡ ಉಂಟು, ಬೆಳಗ್ಗೆ ಚೆಂದ ಬಿಸಿಲಿದ್ದು, ಅಂದರೆ ನಾನು ದನಗಳನ್ನು ಬಿಡಲಿಕ್ಕೆ ಹೋಗುವ ಚೆಂದ ಬಿಸಿಲಿದ್ದು, ಫಲಗಳು ಬೀಸ್ತಾ ಉಂಟು. ಇಲ್ಲಿ ಮನೆಗೆ ಬಂದಿದ್ದಾರಲ್ಲ ಸರಣೆಗೆ, ಅವ್ರು ಹೇಳ್ತಿದ್ರು ಫಲಗಳು ಬೀಸ್ತಾ ಉಂಟು ನೋಡಿ, ಮಳೆ ಹೋಯಿತು ಅಂತ. ಯಾವಾಗಲೂ ಅದೇ ಅಂದ್ಕೊಳ್ಳೋದು, ಸಂಜೆ ಆಗುವಾಗ ಮಳೆ ಬರ್ತದೆ. ಇನ್ನೂ ಕೂಡ ನಮಗೆ ಮಳೆ ಬಿಡಲಿಲ್ಲ ಆಯಿತಾ. ಎಂತ ಹೇಗೆ ಅಂತ ಗೊತ್ತಿಲ್ಲ ಈ ಸಲ ಅಡಿಕೆ ಎಲ್ಲ ಹೇಗೆ ಒಣಗಿಸೋದು ಅಂತ. ಯಾಕಂದರೆ ಅಡಿಕೆ ಒಮ್ಮೆ ಅಂಗಳದಲ್ಲಿ ಬಿದ್ದಾದ ಮೇಲೆ ಮಳೆ ಬಂದು ಒದ್ದೆ ಆದರೆ ಅದು ಒಳಗಡೆ ಕಪ್ಪಾಗ್ತದೆ. ಕಪ್ಪಾದರೆ ಅಡಿಕೆಗೆ ರೇಟಿಲ್ಲ ಸುಲಿದು ಕೊಡುವಾಗ. ಹಾಗಾಗಿ ಹೇಗೆ ಈ ಸಲ ಹೇಗೆ ನಿಭಾಯಿಸೋದು ಅಂತ ನನಗೆ ಗೊತ್ತಿಲ್ಲ, ಮಳೆ ಈ ಥರ ಬರ್ತಾಯಿದ್ರೆ. ಸೊಪ್ಪು ಮಾಡಿ ಹೋಗುವ. ಇದು ನೋಡಿ ಕಾಡಿದು ಅಣಬೆ, ನೋಡಲಿಕ್ಕೆ ಎಷ್ಟು ಚಂದ ಅಲ್ಲ, ಶೈನಿಂಗ್ ಆಗ್ತಾ ಉಂಟು. ಅದು ನೀರು ನಿನ್ನೆ ಮಳೆಗೆ ಬಂದು ನೀರು ನಿಂತಿದೆಯಲ್ಲ, ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್. ಇದೊಂದು ನೋಡಿ ಅಂತೆ, ಇದು ಇನ್ನೊಂದು ಕಲರ್, ಅಂದರೆ ಮರದಲ್ಲಿ ಆಗೋದು ಇದು. ಚಿಕ್ಕ ಚಿಕ್ಕ ಗೆಲ್ಲೆಲ್ಲ ಬಿದ್ದಿದೆಯಲ್ಲ, ಅದು ಅದರದ್ದು ಪ್ರಾಯ ಆದಮೇಲೆ ಕೊಳಿತಾ ಬರ್ತದಲ್ಲ, ಅದರಲ್ಲಿ ಈ ಥರದ ಅಣಬೆ ಆಗೋದು. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅಂದರೆ ಏನಾದರೂ ಡೆಕೋರೇಷನ್ ಮಾಡ್ಕೊಳ್ಬೋದು ಅಂತಾದರೆ. ಇದು ನೋಡಿ, ಇದು ಹೀಗೆ ಚಿಕ್ಕದಿರ್ತದೆ, ಆದಮೇಲೆ ಈ ಥರ ಸೈಜ್ಗೆ ಬರೋದು, ಆಮೇಲೆ ಹೀಗೆ ಆಗ್ತದೆ.
ಸೊಪ್ಪಾಯಿತು. ನಾನಿನ್ನು ಕಟ್ಟ ಕಟ್ಟುವ ಅಂತ ಅಂದ್ಕೊಳ್ಳುವಾಗ ಕೂರ ಬೊಗಳಿದ್ದು ಕೇಳಿತು. ಅದು ನಮ್ಮ ಪಂಪ ಹತ್ರ ಮಂಗ ಏನಾದರೂ ಬಂದಿದೆ ಅಂತ ನೋಡ್ಲಿಕ್ಕೆ ಹೋದ್ದು. ಮಂಗ ಅಂತ ಇಲ್ಲ, ಯಾರಿಗೆ ಬೊಗಳಿದೆ ಅಂತ ಗೊತ್ತಿಲ್ಲ. ನಾನು ಮತ್ತೆ ರಿಟರ್ನ್ ಬಂದೆ. ಇನ್ನು ಸೊಪ್ಪು ಕಟ್ಟಿಟ್ಟು ಮನೆಗೆ ಹೋಗುವ. ಇದೊಂದು ಮರ ನಿಮಗೆ ತೋರಿಸ್ತೇನೆ, ಎಷ್ಟು ದೊಡ್ಡದುಂಟು ಅಂತ. ನಮ್ಮ ಕಾಡಲ್ಲಿ ಹೀಗೆ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದು ಮರ ಉಂಟು. ಆದರೆ ಪೇಟೆಯವರಿಗೆ ಇದನ್ನು ನೋಡುವಾಗ ಆಶ್ಚರ್ಯ ಆಗ್ತದೆ, ಎಷ್ಟು ಸಹ ದೊಡ್ಡ ಮರ ಇರ್ತದಾ ಅಂತ. ಇದು ಆ್ಯಕ್ಚುಲಿ ಒಂದು 3 ಜನ 4 ಜನ ರೌಂಡಾಗಿ ನಿಂತರೆ ಹಿಡ್ಕೊಳ್ಬೋದು, ಅಷ್ಟು ದೊಡ್ಡ ಮರ ಇದು. ಫೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಬಟ್ ಅಗಾಲ ಉಂಟು. ಹೀಗಾಗಿ ಆಚೆ ಈಚೆ ಕಡೆ ಹರಡಿದೆ ನೋಡಿ. ಹತ್ತಿರದಿಂದ ನೋಡಿದರೂ ನಿಮ್ಗೆ ಗೊತ್ತಾಗಲಿಕ್ಕಿಲ್ಲ, ಅಷ್ಟು ದೊಡ್ಡ ಮರ ಇದು. ಶಂಭು, ನಂದಿ ಇಬ್ಬರು ಸಹ ಇಲ್ಲಿ ಕಿಚನಲ್ಲಿ ಮಲಗೋದು. ಎಂತ ಸೌಂಡ್ ಕೇಳೋದಿಲ್ಲಲ್ಲ. ಗಂಟೆ 12 ಆಯಿತು, ಆದರೂ ಇವರು ಮಲಗಿದ್ದಾರೆ. ನಂದಿ, ಹಾಯ್ ನಂದಿ, ನಂದಿಜೋ. ತೆಪ್ಪಿ, ಹಾಯ್ ತೆಪ್ಪಿ. ನಾ ಅಡಿಕೆ ಹೆಕ್ಲಿಕ್ಕೆ ಬಂದಿದ್ದೇನೆ ತೋಟಕ್ಕೆ. ಇಷ್ಟಕ್ಕೆ ಆಗುವಷ್ಟರಲ್ಲಿ ಸೌಂಡ್ ಕೇಳ್ತದೆ ಕೆರೆಂ ಕೆರೆ ಅಂತ. ಇವಳು ತೆಪ್ಪಿ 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 ಹೀಗೇ ಮಾಡ್ತಿರೋದು ಇವಳು ಅಂತ. ಹೀಗೆ ಕುಟ್ತಾ ಇರ್ತಾಳೆ ಸಿಕ್ಕಿದ್ದಕ್ಕೆಲ್ಲ. ಒಂದು ಕೈ ಕೊಟ್ಟರೆ ಸಾಕು, ಹೀಗೆ ಒಂದು ಬೆರಳು ಕೊಟ್ಟರೆ ಸಾಕು, ಕುಟ್ಟಿ ಕುಟ್ಟಿ ಮತ್ತೆ ಕಚ್ಚುದು ಮೆಲ್ಲ. ತೆಪ್ಪಿ. ನಾನು ಮೊನ್ನೆ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ ನಮ್ಮ ಜೂನಿ ಮರಿ ಇಡ್ಲಿಕ್ಕಾಗಿದ್ದಾಳೆ ಅಂತ. ಅವಳದ್ರ ನೆಕ್ಸ್ಟ್ ಡೇನೇ ಮರಿ ಇಟ್ಟಿದ್ದಾಳೆ ಆಯಿತಾ. ನನಗೆ ಗೊತ್ತಾಗಿದೆ ಏನಂದರೆ ಅವಳು ಒಂದು ದಿವಸ ಇಡೀ ದಿವಸ ಇರಲಿಲ್ಲ. ಇಲ್ಲಾಂದರೆ ಅಟ್ಲೀಸ್ಟ್ ನಂದಿ ಶಂಭುಗೆ ಹೊಡಿಲಿಕ್ಕಾದರೂ ಬರ್ತಾಳೆ. ಇಡೀ ದಿವಸ ಇರಲಿಲ್ಲ, ಕತ್ತಲಾದ್ಮೇಲೆ ಬಂದು ಆಗ ನಂಗೆ ಕನ್ಫರ್ಮ್ ಆಯಿತು ಅವಳು ಮರಿ ಇಟ್ಟಿದ್ದಾಳೆ ಅಂತ. ಈ ಸಲ ಫಾರ್ the first time ನಾನು ನೋಡಿದ ಮೇಲಿಂದ ನಮ್ಮನೆಯದು ಬೆಕ್ಕುಗಳು ಇಲ್ಲಿ ತನಕ ಬೇರೆ ಎಲ್ಲಿ ಮರಿ ಇಟ್ಟಂತಿಲ್ಲ. ನಮ್ಮ ಹಟ್ಟಿಯ ಅಂದರೆ ದನಗಳದ್ದು ಕೊಟ್ಟಿಗೆಯಲ್ಲಿ, ಇಲ್ಲಾಂದರೆ ಈಗ ಕಟ್ಟಿದ ಕೊಟ್ಟಿಗೆ ಉಂಟಲ್ಲ ಅಲ್ಲಿ, ಇಲ್ಲಾಂದರೆ ಮನೆ ಆಟದಲ್ಲಿ ಎಲ್ಲಿಯಾದರೂ ಒಂದು ಕಡೆ ಗೋಣಿಯಲ್ಲಿ ಹಾಗೆ ಇಡ್ತಿತ್ತು. ಈ ಸಲ ಅವಳು ಬೇರೆ ಎಲ್ಲೋ ಒಂದು ಕಡೆ ಇಟ್ಟಿದ್ದಾಳೆ. ಎಲ್ಲಿಂದ ನಂಗೆ ಇಲ್ಲಿ ತನಕ ಗೊತ್ತಿಲ್ಲ. ಆದರೆ ಅವಳು ಅವಳನ್ನು ಫಾಲೋ ಮಾಡಲಿಕ್ಕೆ ಸಹ ಇಲ್ಲಿ ತನಕ ನಂಗೆ ಆಗಲಿಲ್ಲ. ಇಟ್ಟು ಇವತ್ತಿಗೆ 4 ದಿವಸ ಆದರೂ ಆಗಿದೆ ಅಂತ ಕಾಣಿಸ್ತದೆ. ಅಪ್ಪ ಹೇಳ್ತಾರೆ 10 ಡೇಸ್ ಆದಮೇಲೆ ಕರ್ಕೊಂಡು ಬರ್ತಾಳೆ ಅಂತ. ನಾನು ಕಾಯ್ತಾ ಇದ್ದೇನೆ ಅವಳು ಕರ್ಕೊಂಡು ಬರ್ತಾಳೆ ನೋಡಬೇಕು ಅಂತ. ಆದರೆ ಒಂದು ಭಯ ಏನಂತ ಹೇಳಿದರೆ, ಅವಳು ಇಟ್ಟಾಗ ಕರ್ಕೊಂಡು ಬರುವಾಗ ನಾಯಿಗಳೇನಾದರೂ ಅಟ್ಯಾಕ್ ಮಾಡಿದರೆ, ಬಾಯಲ್ಲಿ ಕಚ್ಕೊಂಡು ಬರುವಾಗ ಓಡಲಿಕ್ಕೆ ಸಹ ಕಷ್ಟ ಅಲ್ಲ, ತುಂಬ ಕಷ್ಟ. ಅಟ್ಲೀಸ್ಟ್ ಮರಕ್ಕೆ ಹತ್ತಲಿಕ್ಕಂತೂ ಸಾಧ್ಯ ಇಲ್ಲ ಮರಿಯನ್ನು ಬಾಯಲ್ಲಿ ಕಚ್ಕೊಂಡು ಬರುವಾಗ. ಹಾಗೆ ಮನೇಲಿ ಇಟ್ಟಿದ್ದರೆ ನಾನು ತುಂಬ ಸೇಫಾಗಿ ನೋಡ್ಕೊಳ್ತಿದ್ದೆ. ಆದರೆ ಎಲ್ಲಿ ಇಟ್ಟಿದ್ದಾಳೆ ಅಂತ ಗೊತ್ತಿಲ್ಲ. ಆದರೆ ಯಾವಾಗಲೂ ಕರ್ಕೊಂಡು ಬರ್ತಾಳೆ, ಯಾವಾಗ ಕರ್ಕೊಂಡು ಬರ್ತಾಳೆ ಅಂತ ಕಾಯ್ತಾ ಇದ್ದೇನೆ ನಾನಂತೂ. <laughs> ಯಾ, ಇವ ನೋಡಿ ಎಂಥದ್ದು ಹಿಡಿದು ತಿಂದಿದ್ದಾನೆ. ಹಕ್ಕಿಯನ್ನು ಅದನ್ನು ಹಿಡಿದು ತಿಂತಿದ್ದಾನೆ ಅಂದರೆ ಸೌಂಡು ನೋಡಿ ಅವನದು. ಟಿಂಕಿ ಕೂಡ ಏನೋ ದೊಡ್ಡ ಮಾಟೆ ಮಾಡ್ತಾ ಇದ್ದಾರೆ. ನಾನು ಹೇಳಿದಲ್ಲ, ಒಂದು ಏನಾದರೂ ಒಂದು ಇದ್ದೇ ಇರ್ತದೆ ಟಿಂಕಿದು. ನಾನು ದನಗಳನ್ನು ಕರ್ಕೊಂಡು ಬರಲಿಕ್ಕೆ ಬಂದಿದ್ದೆ. ನನಗೆ ಅಪ್ಪ ಎಲ್ಲಿ ಬದಲಿಸಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಒಂದು ಸಲ ಸಹ ಬರಲಿಲ್ಲ. ಕಟ್ಟಿದ್ದು ಮಾತ್ರ ಬೆಳಿಗ್ಗೆ ಕರ್ಕೊಂಡೋಗಿ ಆಮೇಲೆ ಅಪ್ಪನೇ ಬರ್ತಿದ್ರು. ನನಗೆ ಊಟದ್ದು, ಅಡಿಕೆ ಹೆಕ್ಕುದು, ಸೊಪ್ಪಿಗೆ ಹೋಗುದು ಅಂತ ಹೇಳಿ ಆಗುವಷ್ಟರಲ್ಲಿ ಬರಲಿಕ್ಕೆ ಆಗಲಿಲ್ಲ. ಈಗ ಕರ್ಕೊಂಡು ಬಾ ಅಂತ ಹೇಳಿದರು. ಹುಡುಕಿ ಹುಡುಕಿ ಈಗ ಸಿಕ್ಕಿದ್ರು, ಕರ್ಕೊಂಡು ಹೋಗುವ. ಆಮೇಲೆ ನಂಗೆ ಹುಲ್ಲಿಗೆ ಹೋಗಬೇಕು. ಮತ್ತು ಟೈಮ್ ಉಳಿದ್ರೆ ನಾವು ಮೊನ್ನೆ ಗೋಣಿ ಕಟ್ಟಿದ್ದೇವೆ ಆಯಿತಾ, ಮೈಸೂರಿದು ಗೊನೆಗೆ. ಇನ್ನೂ ಕೂಡ ನನಗೆ ಅದನ್ನು ನೋಡಲಿಕ್ಕಾಗಲಿಲ್ಲ ಯಾವುದಾದ್ರು ಹಣ್ಣಾಗಿದೆ ಎಂತ ಅಂತ. ಹಾಗೆ ಇವತ್ತೊಮ್ಮೆ ನೋಡುವ ಅಂತಿದ್ದೇನೆ. ಮತ್ತೇನೆಂದರೆ ಕಟ್ಟಿದ ಅದನ್ನು ತೆಗೆದ ಮೇಲೆ ಅದು ಹಣ್ಣಾಗಲಿಲ್ಲ ಅಂತ ಹೇಳಿದರೆ ಇನ್ನೊಬ್ಬರ ಸಹಾಯ ಇಲ್ಲದೆ ಅದನ್ನು ಮತ್ತೆ ಗೋಣಿ ಸುತ್ತಿಸ್ಲಿಕ್ಕೆ ಆಗೋದಿಲ್ಲ. ಎಂತ ಮಾಡೋದಂತ ಗೊತ್ತಿಲ್ಲ. ಹಾಗೆ ಸ್ವಲ್ಪ ಉದಾಸೀನ ಮಾಡೋದು. ಯಾಕಂದರೆ ನಾನೀಗ ತೆಗೆದು ಹಣ್ಣಾಗಲಿಲ್ಲ ಅಂತ ಹೇಳಿದರೆ ಅಪ್ಪನಿಗೆ ಕಷ್ಟ ಆಗ್ತದೆ. ಗಣಿ ಇಲ್ಲ ಅಂತ ಹೇಳಿದರೆ ನಂಗೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾಳೆ ನೋಡುವ, ನಾಡಿದ್ದು ನೋಡುವ ಅಂತ. ಒಂದು ವೇಳೆ ಹಣ್ಣಾಗಿ ಬಿದ್ದರೆ ಎಂತ ಮಾಡೋದು ಅಂತ ಸಹ ಗೊತ್ತಿಲ್ಲ. ಅಂತ ಇವ್ರ ಹತ್ರ ತಲುಪಿದೆ, ಹೋಗುವ ನಾವು. ಹುಲ್ಲಿಗೆ ಬಂದಿದ್ದೆ, ಹುಲ್ಲೊಂದು ಕಟ್ಟಾಯಿತು. ನಂದಿ ನಂದಿ ಬಂದಿದ್ದಾಯ್ತಾ, ಮತ್ತೆ ಬಂದದ್ದು ಲೇಟಾಗಿ. ಇವಳು ಆಗ ಅಡಿಕೆ ಹೆಕ್ಕುವಾಗ ಸಿಕ್ಕಿದ್ಲಲ್ಲ, ಆವಾಗದಿಂದ ತೋಟದಲ್ಲೇ ಇದ್ದಾಳೆ. ತೆಪ್ಪಿ, ಇವಳು ಮ್ಯೂಟಲ್ಲಿ ಒಂದು ಕೂಗುದು. ತೆಪ್ಪಿ ತೆಪ್ಪಿ. ಶಂಭು ಸಹ ಬಂದಿದ್ದಾನೆ, ಅವನಲ್ಲೆಂಥದ್ದು ಬೇಟೆ ಮಾಡ್ತಿದ್ದಾನೆ ನೋಡಿ, ಇಲ್ಲಿದ್ದಾನೆ. ಎಂಥದೋ ಒಂದು ಹಿಡ್ದಿದ್ದಾನೆ ಅಂತ ಅಂತ ಗೊತ್ತಿಲ್ಲ, ಬೇರೆ ಅದು ಮಾತ್ರ. ಹುಲ್ಲಿಂದ ಮನೆಗೆ ಬಂದೆ. ನನಗೆ ಕೊಕ್ಕೆ ಬೇಕಿತ್ತು, ಅದು ನಾನು ಹೇಳಿದ್ದೆಲ್ಲ ನಿಮಗೆ, ಗೊನೆಗೆ ಗೋಣಿ ಕಟ್ಟಿದ್ದುಂಟು, ಹಾಗೆ ಅದನ್ನು ಎಳಿಲಿಕ್ಕೆ ಕೊಕ್ಕೆ ಬೇಕು. ಹಾಗೆ ತಗೊಳ್ಳುವ ಅಂತ ಬಂದೆ. ಆದರೆ ಎರಡು ರಂಬುಟನ್ ಹಣ್ಣದು ಕಾಣಿಸ್ತದೆ. ಈ ವರ್ಷದ್ದು ಎರಡನೇ ಸಲ ಹೂ ಬಿಟ್ಟದ್ದು ಕಾಣಿಸ್ತದೆ. ಈ ಟೈಮಲ್ಲಿ ಸೀಸನ್ ಇಲ್ಲ, ಆದರೂ ಕೂಡ ಹೇಗೆ ಉಂಟು ನಂಗೆ ಗೊತ್ತಿಲ್ಲ. ಎರಡು ಕಾಣ್ತಾ ಉಂಟು, ಹಣ್ಣಾಗಿದೆ, ಹಾಗೆ ಕೊಯ್ಯುವ ಅಂತ.
ಎರಡಿತ್ತು, ಎರಡು ಕುಯ್ಕೊಂಡು ಬಂದೆ. ಎರಡೇ ಇದ್ದದ್ದು ಈ ವರ್ಷ. ಆದರೆ ಮೊನ್ನೆ ಥರ ಬೆಳೆದು ಆ ಥರ ಇರಲಿಕ್ಕಿಲ್ಲ ಒಳಗಡೆ, ಅಷ್ಟೇನೂ ಪಲ್ಪಿಯಾಗಿರ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಯಾಕಂದರೆ ಇದು ಈಗ ಸೀಸನ್ ಮುಗೀತಲ್ಲ, ಈ ಟೈಮಲ್ಲಿ ಉಂಟು ಅಂತ ಹೇಳಿದರೆ ನಂಗೆ ಆಶ್ಚರ್ಯ ಆಯಿತು ಮಾತ್ರ. ನೋಡಿ, ಹೀಗೆ ನಾವು ಮೇಲೆ ತನಕ ಕೊಂಡೋಗಿ ಅದನ್ನು ತಿರುಗಿಸುದು ಹೇಗೋ ಒಂದು ಪ್ಲ್ಯಾನಲ್ಲಿ ತಿರುಗಿಸಿ ಅದು ನಿಲ್ತದೆ ಆಯಿತಾ. ಆದರೆ ಈಗ ನನಗೆ ಎರಡು ಸಲ ಕೊಕ್ಕೆ ತಂದೆ, ಇದು ಸಹ ಕಟ್ಟಾಯಿತು. ಚಂದ ಒಳ್ಳೆ ಕೊಕ್ಕೆ ಇತ್ತಾಯಿತು, ಇದು ಕಟ್ಟಾಯಿತು ಅದು ತೆಗೆಯುವಷ್ಟರಲ್ಲಿ. ಅಂದರೆ ಗೋಣಿ ಅದು ಬಾಳೆ ಬೆಳೆದು ಗಟ್ಟಿಯಾಗಿ ನಿಂತಿದೆ, ಹಣ್ಣಾಗಲಿಲ್ಲ. ಅಲ್ಲಿ ಸಹ ಒಂದು ಕಟ್ಟಿದ್ದುಂಟು, ಅದು ಹಣ್ಣಾಗಲಿಲ್ಲ. ಹಾಗೆ ಇನ್ನೊಂದು ಕಡೆ ಹೋಗಿ ನೋಡಬೇಕು. ನಾವು ಹೀಗೆ ಐಡಿಯಾ ಮಾಡಿದ್ದೇವಲ್ಲ, ಗೋಣಿ ಕಟ್ಟಿದ್ದೇವಲ್ಲ, ಹಾಗೆ ಮಂಗಗಳು ಗೋಣಿ ಕಟ್ಟಿದ ಮೇಲಿಂದ ಬಂದದಿಲ್ಲ. ಬಂದರೆ ಸಹ ಅಡಿಕೆದು ಸಿಪ್ಪೆ ಎಲ್ಲ ತಿಂದು ಹಾಕಿ ಅಂತೆ ಅಡಿಕೆನ ಎಳ್ದು ಹಾಕಿ ಹೋಗಿದೆ, ಹಣ್ಣು ಅಡಿಕೆ. ಮತ್ತು ಗೋಣಿ ಮುಟ್ಟುದಾಗಲಿ ಅಥವಾ ಬಾಳೆ ಮುಟ್ಟುದಾಗಲಿ ಎಂತ ಸಹ ಮಾಡಲಿಲ್ಲ. ನೀವ್ಯಾರಾದರೂ ಈ ಥರ ಸಫರ್ ಆಗ್ತಿದ್ರೆ ಇದೊಂದು ಸಲ ಒಂದು ಗೋಣಿ ಹಾಕಿ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ ಗೊತ್ತಾಗ್ತದಲ್ಲ. ಅಂದರೆ ಅವರಿಗೆ ಆ ಕಲರಿಗೆ ಭಯ ಆಗ್ತದಾ ಅಥವಾ ಗೋಣಿ ಕಟ್ಟಿದ ನೋಡಿ ಭಯ ಆಗ್ತದೆ ಅಂತಂದು ನಂಗೆ ಗೊತ್ತಿಲ್ಲ. ಆದರೆ ನಾವು ಗೋಣಿ ಹೇಗೆ ಕಟ್ಟಿದ್ದೇವೆ ಹಾಗೇ ಉಂಟು. ಇವತ್ತಿಗೊಂದು 10-15 ದಿವಸ ಕಳೆದಿರ್ಬೋದು ನಾವು ಕಟ್ಟಿ, ಹಾಗೇ ಉಂಟು. ಕಟ್ಟಿದ್ದು ಅಂತ ಹೇಳಿದರೆ ಅಲ್ಲೇ ತಿರುಗಿಸಿ ಬಿಡೋದು, ಅಷ್ಟು ಎತ್ತರಕ್ಕೆ ಹೋಗಿ ಕಟ್ಟಲಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗೆ ಕೆಳಗಡೆ ಕೊಕ್ಕೆಯಿಂದಲೇ ತಿರುಗಿಸಿ ಬಿಡೋದು. ನಾವು 8 ಗೋಣಿ ಕಟ್ಟಿದ್ವಿ, ಅದರಲ್ಲಿ ಒಂದು 3 ಗೋಣಿ ಎಳತ್ತಿತ್ತು, ಹಾಗೆ ಅದನ್ನು ಚೆಕ್ ಮಾಡಲಿಲ್ಲ. ಉಳಿದದೆಲ್ಲ ಕೂಡ ಸಾಧಾರಣ ಬೆಳೆದಿದೆ, ಅಂದರೆ ಕೊಡುವಷ್ಟು ಬೆಳೆದಿದೆ, ಸೇಲ್ ಮಾಡುವಷ್ಟು. ಹಣ್ಣಾಗಲಿಲ್ಲ. ಇವರು ಗಣ್ಣಿ ಹೇಳ್ತಾಯಿದ್ರು, ಅದೊಂದು ಚೆಕ್ ಮಾಡು, ಒಂದು ವೇಳೆ ಹಣ್ಣಾದರೆ ಅದು ಗೋಣಿಯಲ್ಲೇ ಬಾಕಿ ಆಗ್ತದಲ್ಲ, ಗೊತ್ತಾಗೋದಿಲ್ಲಲ್ಲ ಅಂತ. ಹಾಗೆ 2 ಗೊನೆ ಒಂದು ಸ್ವಲ್ಪ ಬಿಡಿಸಿಟ್ಟಿದ್ದೇನೆ ಅಪ್ಪನಿಗೆ ತೋರಿಸಲಿಕ್ಕೆ, ಯಾಕಂದರೆ ನಾಳೆ ಒಂದು ವೇಳೆ ಕಟ್ ಮಾಡಿ ಸೇಲ್ ಮಾಡೋದಂತಾದರೆ ಕೊಡ್ಬೋದಲ್ಲ. ಹಾಗೆ ಹಾಗಂತೇಳಿ ನಂದೊಂದು ಭಯ ಐತಲ್ಲ, ಹಣ್ಣಾಗಿ ಉದುರ್ತದ ಹಣ್ಣಾಗಿ ಉದುರ್ತದಂತ, ಅದ್ಯಾವುದಾಗಲಿಲ್ಲ.